ಸಂದರ್ಭದಲ್ಲಿ ಅಮಿಕೋ ಅನ್ನೋ ಈ ಸಂಸ್ಥೆ ಹೇಗೆ ಸ್ಥಾಪನೆ ಆಯಿತು, ಅದಕ್ಕೆ ಸ್ಫೂರ್ತಿ ಯಾರು ಅಂತ ಹೇಳಲಿಕ್ಕೆ ಎರಡು ಮಾತುಗಳನ್ನು ಹೇಳಲಿಕ್ಕೆ ನಿಮ್ಮ ಮುಂದೆ ಕೂತಿದ್ದೇನೆ. ನಾವೇ ನಮ್ಮ ತಂಡ ಒಂದು ಹತ್ತು ಜನರ ಯುವಕರ ತಂಡ. ಅದರಲ್ಲಿ ಒಂದು ಐದಾರು ಮಂದಿ ನಾವು ಸುಳ್ಯದಲ್ಲಿದ್ದೇವೆ, ಅವರವರು ಬೇರೆ ಬೇರೆ ಕೆಲಸದಲ್ಲಿದ್ದಾರೆ. ಒಂದು ನಾಲ್ಕೈದು ಮಂದಿ ವಿದೇಶದಲ್ಲಿ ಅವರ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ. ನಾವಿಲ್ಲಿ ಒಟ್ಟು ಸೇರಿ ಒಂದಿನ ಏನೋ ಒಂದು ಹತ್ತು ಜನರ ನಾವೇನೋ ಸಂಘದಲ್ಲಿ ಒಟ್ಟು ಸೇರುವಾಗ ನಮಗೆ ಅನಿಸಿದ್ದು, ನಾವೊಂದು ಸಂಘ ಮಾಡಿ ಹತ್ತು ಜನರ ಸೇವೆ ಮಾಡಿ ತಿಂಗಳು ತಿಂಗಳಿಗೆ ಒಂದು ಮೀಟಿಂಗ್ ಥರ ಮಾಡಿ ಒಂದು ಅಮೌಂಟ್, ನಿಗದಿತ ಒಂದು ಅಮೌಂಟನ್ನು, ದುಡ್ಡನ್ನು ಸಂಗ್ರಹಿಸಿ ನಮ್ಮ ನಮ್ಮ ಒಳಗೆ ಸಹಾಯಕ್ಕೆ ಮಾಡುವಂಥ ಸ್ಥಾಪನೆಯಾದ ಮೊದಲ ಸಂಘ ಇದು. ಸುಮಾರು ಒಂದೂವರೆ ವರ್ಷದ ಹಿಂದೆ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ದೆವು. ನಾವು ಶುರು ಮಾಡುವಾಗ ನಮ್ಮ ಇದ್ದ ಪ್ಲ್ಯಾನ್ ಏನು ಅಂತ ಹೇಳಿದರೆ, ಹತ್ತು ಜನರಲ್ಲಿ ಯಾರಿಗೆ ಏನಾದರೂ ಅಸೌಖ್ಯ ಆದ ಸಂದರ್ಭದಲ್ಲಿ ಅಥವಾ ಏನಾದರೂ ಕಷ್ಟಗಳು ಬಂದಾಗ ದುಡ್ಡಿನ ಸಹಾಯ ಎಲ್ಲ ಸೇರಿ ಮಾಡಿ ಆ ದುಡ್ಡನ್ನು ಅವರಿಗೆ ಕೊಡುವಂಥ ಒಂದು ಯೋಜನೆಯನ್ನು ಹುಡುಕಿಕೊಂಡು ನಾವು ಈ ಸಂಘವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಹಾಗೆ ನಡೀತಾ ಬಂತು, ಮೀಟಿಂಗ್ ಎಲ್ಲ ತುಂಬ ಆಯಿತು. ಆಗುವಾಗ ನಮಗೆ ಒಂದು ಸ್ವಂತ ಆಲೋಚನೆ ಬಂತು, ನಾವು ನಮ್ಮ ನಮ್ಮ ಒಳಗೆ ಇದನ್ನು ಮಾಡೋದಕ್ಕಿಂತ ಈ ಸಮಾಜಮುಖಿಯಾಗಿ ಹೇಗೆ ನಾವು ಮಾಡಬೇಕು, ಸಮಾಜದಲ್ಲಿ ಹೇಗೆ ಈ ಅಮಿಕೋ ಸಂಸ್ಥೆಯನ್ನು ಹೊರಗೆ ತರಬೇಕು ಅನ್ನುವ ಆಲೋಚನೆ ಬಂತು. ಅಷ್ಟೊತ್ತಿಗೆ ನಮ್ಮಲ್ಲಿ ಹತ್ತು ಜನರ ತಂಡ ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯ ತಿಳಿಸಿದರು. ಈಗ ಬಡವರಿಗೆ ನಾವು ಹೇಗೆ ಸಹಾಯ ಮಾಡ್ಬೋದು ಅಂತ ಅನ್ನುವಾಗ ನಮಗೆ ಮೊದಲನಾಗಿ ಸಿಕ್ಕಿದ್ದು ಒಂದು ಶಾಲೆ ಬಾಲಕ. ಅಲ್ಲಿಂದ ನಮ್ಮ ಈ ಜರ್ನಿ ಸ್ಟಾರ್ಟ್ ಆಯಿತು. ಹಾಗೆ ಆನಂತರ ಒಂದು ಬಳ್ಳಾರಿಯಲ್ಲಿ ಒಂದು ಅಸೌಖ್ಯದಲ್ಲಿ ಇರುವಂಥ ಒಂದು ವ್ಯಕ್ತಿಗೆ ಸಹಾಯ ಮಾಡಿದೆವು. ಆನಂತರ ಹಾಸ್ಪಿಟಲಲ್ಲಿ ಯಾರೇನೊಂದು ಮೂರು ನಾಲ್ಕು ಜನರಿಗೆ ನಾವು ಹಾಸ್ಪಿಟ್ಲಿಗೆ ಹೋಗಿ ನಮ್ಮ ಕೈಯಿಂದ ಎಷ್ಟಾಗ್ತದೆ ಅಷ್ಟೊಂದು ನಾವು ಕೊಡಲಿಕ್ಕೆ ಎಷ್ಟಾಗ್ತದೆ ನಾವು ಕೈಯಿಂದಲೇ ಶೇರ್ ಮಾಡಿ ಎಲ್ಲ ಕೊಟ್ಟು ಅದನ್ನು ಮಾಡ್ತಿದ್ದೆವು. ಹಾಗೆ ಬಂತು ಮುಂದುವರಿದು. ಈಗ ನಮ್ಮ ಸಂಘಕ್ಕೆ ದುಡ್ಡಿನ ಅವಶ್ಯಕತೆ ಬೇಕಾಗ್ತದೆ. ಸಮಯ ನಮಗೆ ಎಲ್ಲರೂ ಶೇರ್ ಮಾಡಿದ್ರು ನಮಗೆ ಸಾಕಾಗ್ತಿರಲಿಲ್ಲ. ಆ ಟೈಮಲ್ಲಿ ಏನಿದೆ ಅಂದರೆ ಕ್ರಿಸ್ಮಸ್ ಬಂತು. ಕ್ರಿಸ್ಮಸ್ ಬರುವಾಗ ನಮಗೆ ಒಂದು ಆಲೋಚನೆ ಬಂತು, ಈ ಕ್ರಿಸ್ಮಸ್ ಹಬ್ಬವನ್ನು ಅಮಿಕೋ ವತಿಯಿಂದ ಹೇಗೆ ಆಚರಿಸಿದ್ದು ಅಂತ ನಾವೊಂದು ಥಿಂಕ್ ಮಾಡೋದಿಗೆ ಆಗ ಹೊಳ್ದದೇ ಈ ಕೂಪನ್ ವ್ಯವಸ್ಥೆ. ಇವತ್ತು ನಿಮ್ಮ ಮುಂದೆ ಪ್ರೈಸ್ ಇಟ್ಟುಕೊಂಡು ಈ ಕೂಪನನ್ನು ನಾವು ಇಲ್ಲಿ ಡ್ರಾ ಮಾಡಲಿಕ್ಕೆ ಕೂತಿದ್ದೇವೆ. ಆ ಕೂಪನನ್ನು ಹೇಗೆ ಮಾಡೋದು, ಯಾವ ರೀತಿ ಮಾಡೋದು ಅಂತ ನಮ್ಮ ಎಲ್ಲ ಬ್ರೀಸ್ ಅವರೆಲ್ಲ ಇದ್ದಾರೆ, ಎಲ್ಲರೂ ನಾವು ಅದನ್ನು ಕಂಡಕ್ಟ್ ಮಾಡಿ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿ ಒಂದು ಸಣ್ಣ ಪ್ರೈಸ್, ದೊಡ್ಡ ಪ್ರೈಸ್ ಏನು ಕೊಡಲಿಕ್ಕೆ ಆಗಲಿಲ್ಲ, ಬಟ್ ಸಣ್ಣದಾಗಿ ಚಿಕ್ಕದಾಗಿ ದೊಡ್ಡ ಪುಸ್ತಕ ಏನು ನಮಗೆ ಸೇಲ್ ಆಗಿದೆ, ಒಂದು ಹತ್ತು ಪುಸ್ತಕದ ಅಂದಾಜು ಸೇಲ್ ಆಗಿದೆ ಅಷ್ಟೇ. ಇವಾಗ ಅದನ್ನು ಹೊರಗಡೆ ಕೊಟ್ಟು ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ ನಮಗೆ. ಯಾವ ರೀತಿ ಮಾಡ್ತಿದ್ದೇವೆ ಅಂತ ನಾವು ಹೇಳೋದಿಗೆ ರೆಸ್ಪಾನ್ಸ್ ಬಂದಿದೆ. ಟಿಕೆಟ್ಗಳು ಸೇಲ್ ಹೋಗಿ ಇವತ್ತೀಗ ಒಂಥರ ಆಗಿ ನಾವು ಇಲ್ಲಿ ನಿಂತಿದ್ದೇವೆ, ಕೂತಿದ್ದೇವೆ.
ವ್ಯವಸ್ಥೆ ಮಾಡಲಿಕ್ಕೆ ನಾವೆಲ್ಲ ಸಹಾಯ ಮಾಡಿದಂಥ ಹಲವು ಜನ ಇದ್ದಾರೆ, ಎಲ್ಲರ ಹೆಸರು ಹೇಳಲಿಕ್ಕೆ ಆಗೋದಿಲ್ಲ, ತುಂಬ ಜನ ಇದ್ದಾರೆ. ಹಾಗೆ ಅದನ್ನು ಪರ್ಚೇಸ್ ಮಾಡಿದವರು ಎಲ್ಲರಿಗೆ ಈ ಮೂಲಕ ನಾನೊಂದು ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮದು ಸುಮಾರು ಪ್ಲ್ಯಾನ್ ಉಂಟು, ಇನ್ನು ಹೇಗೆ ಸಮಾಜದಲ್ಲಿ ಒಂದು ಸೇವೆ ಮಾಡಬೇಕು ಅಂತ. ಅದಕ್ಕೆ ಇವತ್ತು ಈ ಒಂದು ಮಾಧ್ಯಮದ ಮುಖಾಂತರ ನಾವು ಇಲ್ಲಿ ಅಮಿಕೋ ಅಂತಲ್ಲ ಏನು ಒಂದು ಮುಂದೆ ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದು ನಾವಿವತ್ತು ಇದನ್ನು ಪ್ರಚಾರ ಮಾಡ್ತಾ ಇದ್ದೇವೆ. ಅಮಿಕೋ ಅಂತ ಹೇಳಿದರೆ ಅದರ ಅರ್ಥ ನಮಗೆ ವಿಶೇಷ ಕಾಣ್ಬೋದು. ಹೆಸರು ಅಮಿಕೋ ಅಂತಂದರೆ ಏನು ಅಂತ, ಇಟಲಿ ಭಾಷೆಯಲ್ಲಿ ಅಮಿಕೋ ಅಂತಂದರೆ ಗೆಳೆಯರು ಅಂತ ಅರ್ಥ, ಅದರ ಪದದ ಅರ್ಥ ಗೆಳೆಯರು ಅಂತ. ಆ ಗೆಳೆಯರು ಅಂತಂದರೆ ನಾವು ಹತ್ತು ಜನ ಸೇರಿ ಈ ಒಂದು ಸಂಸ್ಥೆಯನ್ನು ಹುಟ್ಟಿ ಹಾಕಿದೆವು. ಇನ್ನು ಮುಂದೆ ಕೂಡ ಹಾಗೆ ಎಲ್ಲರ ಪತ್ರಿಕಾ ಮಾಧ್ಯಮದವರ ಎಲ್ಲರ ಒಂದು ಸಹಾಯ ಕೋರುತ್ತಾ ಮುಂದೆ ನಮ್ಮ ಸಂಘಕ್ಕೆ ಎಲ್ಲರೂ ಸಹಾಯ ಮಾಡಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ತೇನೆ. ಹಾಗೆಯೇ ನಮ್ಮ ಈ ಅದೃಷ್ಟ ನಿಧಿ ಕೂಪನನ್ನು ನಾವು ಈಗ ಇಲ್ಲಿ ಮಕ್ಕಳ ಮುಖಾಂತರ ಅದನ್ನು ಡ್ರಾ ಮಾಡಿ ಪತ್ರಿಕಾದಲ್ಲಿ ಪ್ರಕಟಣೆ ಮಾಡಲಿಕ್ಕೆ ನಾವು ಬಯಸ್ತೇವೆ.
Ticket number one zero seven ನೂರ ಏಳು ಸಂತೋಷ್ Angelo.
Santosh.
Santosh Angelo.
Philomena Veeramangala.
Ticket number two three six.
Third
Ticket ticket number six three nine Rani ಅಂತ ಬಂದಿದೆ.
ಪ್ರೀತಿಯ ರಾಣಿ ಅಂತ
ಬರ್ಬೋದು.
ಪ್ರೀತಿ.
ಗಂಡ ಹೋಗಿ.
Are you
ತೆಗಿಲ್ಲ.